ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ಯಾವತ್ತಾದರೂ ಅನ್ಕೊಂಡಿದ್ದೀರಾ mermaids ವಾಸ್ತವದಲ್ಲಿ ನಿಜವಾಗಿಯೂ ಇವೆಯಾ ಅಥವಾ ಇದಕ್ಕೇನಾದರೂ ಇತಿಹಾಸವಿದೆಯಾ ಅಂತ? ಈ ಪ್ರಶ್ನೆಗೆ ಇಂದು ನಾವು ಉತ್ತರ ಹುಡುಕೋಣ. ಮರ್ಮೇಡ್ ಎಂಬ ಪದ ಇಂಗ್ಲಿಷ್ನ ಮೀರೆ ಅಂದರೆ ಸಮುದ್ರ ಮತ್ತು ಮೇಡ್ ಎಂದರೆ ಸೇವಕಿ ಎಂಬ ಅರ್ಥಗಳಿಂದ ಬಂದಿದ್ದು, ಇದರ ಅರ್ಥ ಸಮುದ್ರದ ಸೇವಕಿ. ಅವು ಸಾಮಾನ್ಯವಾಗಿ ನೋಡಲು ಮನುಷ್ಯನ ಮೇಲ್ಭಾಗ ಮತ್ತು ಕೆಳಭಾಗದಲ್ಲಿ ಮೀನು ಪೂಚೆಯ ರೂಪದಲ್ಲಿರುತ್ತವೆ. ಮರ್ಮೇಡ್ ಎಂಬ ಕಲ್ಪನೆ ಕ್ರಿಸ್ತಶಕ ಸಾವಿರಾರು ವರ್ಷಗಳ ಹಿಂದೆ ಆರಂಭವಾಯಿತು. ಅಸ್ರಿಯಾದಲ್ಲಿ ಅಥರ್ಗೆಟಿಸ್ ಎಂಬ ದೇವಿಯು ಮರ್ಮೇಡ್ ಆಗಿ ಪರಿವರ್ತಳಾದ ಕಥೆಯಿದೆ. ಗ್ರೀಕ್ ಪೌರಾಣಿಕತೆಯಲ್ಲೂ ಸೈರನ್ಗಳೆಂಬ ಸಮುದ್ರದ ಜೀವಿಗಳು ಇದ್ದವು. ಅವು ತಮ್ಮ ಹಾಡುಗಳಿಂದ ನಾವಿಕರನ್ನು ಮೋಸಗೊಳಿಸುತ್ತಿದ್ದವು. ಈ ಕಾಲ್ಪನಿಕ ಸೈರನ್ಗಳು ನಂತರ ಮರ್ಮೇಡ್ ರೂಪ ಪಡೆದವು. ಮರ್ಮೇಡ್ಗಳ ಕಲ್ಪನೆ ಪಶ್ಚಿಮ ದೇಶಗಳಷ್ಟೇ ಅಲ್ಲ, ಆಫ್ರಿಕಾದಲ್ಲಿ ಮಾಮಿ ವಾಟಾ ಎಂಬ ಜಲದೇವತೆ ಭಕ್ತಿಯಿಂದ ಪೂಜಿತಳಾಗುತ್ತಿದ್ದಳು. ಜಪಾನ್ನಲ್ಲಿ ನಿಂಗ್ಯೋ ಎಂಬ ಮೀನು ಮಾನವನಂಥ ಜೀವಿ ಧನ್ಯತೆ ಅಥವಾ ಅಪಾಯ ತರಬಹುದೆಂಬ ನಂಬಿಕೆ ಇತ್ತು. ಇವು ವ್ಯಾಪಾರ ಮಾರ್ಗಗಳಿಂದ, ನಾವಿಕರ ಕಥೆಗಳಿಂದ ವಿಶ್ವದ ಅನೇಕ ಮೂಲೆಗಳಲ್ಲಿ ಹರಡಿದವು. ಇತಿಹಾಸದಲ್ಲಿ ಹಲವಾರು ನಾವಿಕರು ಮರ್ಮೇಡ್ ನೋಡಿದ್ದಾಗಿ ವರದಿ ಮಾಡಿದ್ದಾರೆ. ಆದರೆ ವಿಜ್ಞಾನಿಗಳು ಇವನ್ನು ಸಾಮಾನ್ಯವಾಗಿ ದೂರದಿಂದ ಮನುಷ್ಯನಂತೆ ಕಾಣುವ ಮನಟಿಸ್ ಅಥವಾ ಡುಗಾಂಗ್ ಎಂಬ ಸಮುದ್ರದ ಪ್ರಾಣಿಗಳೊಂದಿಗೆ ಹೋಲಿಸುತ್ತಾರೆ. ಕ್ರಿಸ್ಟೋಫರ್ ಕೊಲಂಬಸ್ ಕೂಡ ಮರ್ಮೇಡ್ ನೋಡಿದ್ದಾಗಿ ಬರೆದಿದ್ದಾನೆ. ಆದರೆ ಅವು ಚಿತ್ರಗಳಲ್ಲಿ ಇದ್ದಷ್ಟು ಸುಂದರವಾಗಿಲ್ಲ ಎಂದು ಕೂಡ ಹೇಳಿದ್ದಾರೆ. ಮರ್ಮೇಡ್ ಅನೇಕ ಸಂಸ್ಕೃತಿಗಳಲ್ಲಿಯೂ ಬಹುಮುಖ್ಯ ಪಾತ್ರ ವಹಿಸಿದವೆ. ಕೆಲವೊಮ್ಮೆ ಅವು ಆಪತ್ತಿನ ಸೂಚನೆ, ಕೆಲವೊಮ್ಮೆ ಪ್ರೀತಿಯ ಸಂಕೇತವಾಗಿವೆ. ಅವು ಪರಿವರ್ತನೆಯ, ಸ್ವಾತಂತ್ರ್ಯದ ಮತ್ತು ಆಳವಾದ ಭಾವನೆಗಳ ಪ್ರತಿನಿಧಿಯೂ ಆಗಿವೆ. ಇಂದು ಮರ್ಮೇಡ್ಗಳು ಕತೆಗಳಲ್ಲಿ, ಸಿನಿಮಾಗಳಲ್ಲಿ ಮತ್ತು ಮರ್ಮೇಡ್ ತರಬೇತಿ ಶಾಲೆಗಳಲ್ಲಿ ಕಾಣಿಸುತ್ತವೆ. ಆದರೆ ವಾಸ್ತವದಲ್ಲಿ ನಿಜವಲ್ಲ, ವೈಜ್ಞಾನಿಕ ಸಾಕ್ಷ್ಯವಿಲ್ಲ. ಆದರೆ ನಮ್ಮ ಕಲ್ಪನೆಗಳಲ್ಲಿ, ಪೌರಾಣಿಕ ಕತೆಗಳಲ್ಲಿ, ಸಮುದ್ರದ ಅಲೆಗಳಲ್ಲಿ ಮಿಂಚುವ ಭಾವನೆಗಳಲ್ಲಿ ಅವು ಯಾವಾಗಲೂ ಜೀವಂತವಾಗಿರುತ್ತವೆ. ಧನ್ಯವಾದಗಳು.
Thank you for watching. Like, share and subscribe for more videos.